Hi hello welcome back to my channel Deepika Bangalore vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಲಾಸ್ಟ್ ಸಂಡೇ ನಮ್ಮೂರಿಗೆ ಹೋಗಿದ್ದೆ. ನನ್ನ ತಮ್ಮದು ಮಂಡೇ ಬರ್ಡೇ ಇದೆ ಅಂತೇಳ್ಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಹೋಗಿದ್ದೆ. ನಾವು ಯೂಶ್ವಲಿ ಹೊಸಕೋಟೆ ರೋಡ್ ತೊಗೊತೀರಿ ಊರಿಗೆ ಹೋಗ್ಬೇಕಾದ್ರೆ, ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತೇಳ್ಬಿಟ್ಟು. ಟ್ರಾಫಿಕ್ ಇಲ್ಲ ಅಂತೇಳಿದ್ರೆ ನಮ್ಗೆ ತುಂಬ ಖುಷಿ ಅಲ್ವಾ, ಪೀಸಾಗಿ ಡ್ರೈವ್ ಮಾಡ್ಬೋದು. ಪ್ಲಸ್ ನಾವು ಹೋಗ್ಬೇಕಾದ್ರೆ ಈ ಥರ ಒಂದು ಸುಟ್ಟೋಗಿರೋ ಲಾರಿ ನೋಡಿದ್ರಿ ಹೊಸಕೋಟೆ ರೋಡಲ್ಲಿ. ಸೊ ಇದು ಚಿಕ್ಕ ಚಿಕ್ಕ ಮರಗಳ ತುಂಡುಗಳಿರುತ್ತಲ್ಲ, ಅದನ್ನು ಕ್ಯಾರಿ ಮಾಡ್ತಿತ್ತು. ತುಂಬ ಹೆವಿ ಲೋಡ್ ಇತ್ತು. ಮೇ ಬಿ ಅದರಿಂದ ಏನಾದರೂ ಬರ್ಸ್ಟ್ ಆಗಿದೆ ಅಂತ ನಾನು ಮತ್ತು ಭರತ್ ಅಂದ್ಕೊಂಡ್ವಿ. ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ sunset time. ನನಗಾದರೆ ತುಂಬ ಖುಷಿ ಈ ಸನ್ರೈಸ್ ಮತ್ತು ಸನ್ಸೆಟ್ ಅಂತೇಳಿದ್ರೆ ನಾನು ಫೋಟೋಸ್ ಮತ್ತು ವೀಡಿಯೋಸ್ ತೆಗಿತಾನೇ ಇರ್ತೀನಿ. ಭರತ್ ಅವ್ರು ಅಂತ ಇರ್ತಾರೆ, ಎಷ್ಟು ವೀಡಿಯೋಸ್ ಸೇಮ್ ತೆಗಿತೀಯಾ ಅಂತೇಳ್ಬಿಟ್ಟು. ಬಟ್ ಸೇಮ್ ಅಂತೂ ಬರಲ್ವಲ್ಲ, ನೇಚರ್ ಆದರೆ ಬ್ಯಾಕ್ಗ್ರೌಂಡ್ ಚೇಂಜ್ ಆಗ್ತಾ ಇರುತ್ತೆ. ನನಗಾದರೆ ತುಂಬ ಖುಷಿ ಅದನ್ನು ಕ್ಯಾಪ್ಚರ್ ಮಾಡ್ಕೊಳೋದು. ಸೊ ನಾವು ಹೋಗೋ ರೂಟಲ್ಲಿ ಬೆಳ್ಳೂಟಿ ಹತ್ರ ಒಂದು ಟೆಂಪಲ್ಗೆ ಹೋಗಿದ್ರಿ ನೋಡಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ಇಲ್ಲೇ ನಮಸ್ಕಾರ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ತುಂಬ ದಿನದಿಂದ ಈ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಟ್ರಾವೆಲ್ ಮಾಡೋದಾದರೆ ಮೋಸ್ಟ್ಲಿ ನೈಟ್. ಸೊ ನಾವು ಬರೋ ಅಷ್ಟರಲ್ಲಿ ಟೆಂಪಲ್ ಕ್ಲೋಸ್ ಆಗಿರುತ್ತೆ. ಪಕ್ಕದಲ್ಲೇ ಒಂದು ಬ್ಯಾನಿಯನ್ ಟ್ರೀ ನೋಡಿ. ನಾವು ಚಿಕ್ಕವಾಗಾದರೆ ಬ್ಯಾನಿಯನ್ ಟ್ರೀ ನೋಡಿ ತುಂಬ ಭಯ ಪಡ್ತಿದ್ವಿ, ಅದರಲ್ಲಿ ದೆವ್ವ ಇದೆ ಅಂತ ಹೇಳ್ಬಿಟ್ಟು ಚಿಕ್ಕವಾಗ ನಾವು ಅಂದ್ಕೊತಾ ಇದ್ವಿ. ಅದಾದಮೇಲೆ ಅಲ್ಲೇ ಫೋಟೋಸ್ ತಗೊಂಡು ಮತ್ತೆ ನಮ್ಮ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಈ ಟೆಂಪಲ್ಲು ಹೊಸ್ದಾಗಿ ಕಟ್ಟಿರೋದು, ಮೋಸ್ಟ್ಲಿ ಲಾಸ್ಟ್ ಇಯರ್ ಓಪನ್ ಆಗಿದೆ ಅನಿಸುತ್ತೆ. ತುಂಬ ಪೀಸಾಗಿತ್ತು, ಯಾರೂ ಇರಲಿಲ್ಲ. ಆ್ಯಂಡ್ ಕೂತ್ಕೊಳೋದಕ್ಕೆ ಕೂಡ ಆಚೆ ಚೇರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಫ್ರೀ ಟೈಮಲ್ಲಿ ಟೆಂಪಲ್ಗೆ ವಿಸಿಟ್ ಮಾಡ್ಕೊಂಡು ಬನ್ನಿ. ನೋಡಿ, ನಾವು ಆಲ್ಮೋಸ್ಟ್ ನಮ್ಮೂರಿಗೆ ರೀಚ್ ಆಗಿಬಿಟ್ವಿ. ಹೋಗೋ ಅಷ್ಟರಲ್ಲಿ sunset ಆಗ್ತಿದೆ ನೋಡಿ. ನೋಡಿ, ನನ್ನ ಮನೆಗೆ ಎಂಟರ್ ಆದೆ. ನಮ್ಮ ರೂಮಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಮ್ಮ ಮನೆ ಮಹಾರಾಜ ಬೆಡ್ ಮೇಲೆ ಫುಲ್ ನಿದ್ದೆ ಮಾಡ್ತಾಯಿದ್ದಾರೆ. ನಾನೇ ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ ನೋಡಿ, ಫುಲ್ ನೀಲ್ಗ್ತಾ ಇದೆ, ನಿದ್ದೆ ರಾಮ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಕಿಚನ್ಗೆ ಹೋಗಿ ನಮ್ಮ ಮಮ್ಮಿ ಏನು ಪ್ರಿಪೇರ್ ಮಾಡಿದ್ದಾರೆ ನಮಗೆ ಅಂತೇಳ್ಬಿಟ್ಟು ಚೆಕ್ ಮಾಡಿದೆ. ನನಗಾದರೆ ಹೇಳಿರಲಿಲ್ಲ, ಫಿಶಸ್ ಮಾಡ್ತೀನಿ ಅಂತೇಳಿದರು. ಬಟ್ ನೋಡಿದ್ರೆ ಮಟನ್ ಸಾಂಬಾರು ಮತ್ತು ಮುದ್ದೆ ಮಾಡಿದ್ದಾರೆ. ಅದಾದಮೇಲೆ ಸ್ಮೆಲ್ ನೋಡಿದ ತಕ್ಷಣವೇ ಮಿಯಾ ಮಿಯಾ ಬಂದುಬಿಟ್ಟು ನಮ್ಮ ಪಕ್ಕನೇ ಕೂತ್ಕೊಂಡಿದೆ ನೋಡಿ. ನಾವಾದರೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರಿ. ಮುದ್ದೆ, ಮಟನ್ ಸಾಂಬಾರು ಮತ್ತು ಸ್ಯಾಲೆಡ್ಡು. ನೋಡಿ, ಡಿಫ್ರೆಂಟ್ ಫಿಶಸ್ ಎಷ್ಟು ಚೆನ್ನಾಗಿದೆ. ನಮ್ಮ ಕಡೆ ಇದನ್ನು ರಘು ಮತ್ತು ಜಿಲೇಬಿ ಅಂತ ಕರಿತೀವಿ. ನಿಮ್ಮ ಕಡೆ ಅದನ್ನು ಯಾವ ಥರ ಕರಿತೀರಾ ಅಂತ ಗೊತ್ತಿಲ್ಲ. ನೋಡಿ, ನಾನು ಬರೋ ಅಷ್ಟರಲ್ಲಿ ನನ್ನ ತಮ್ಮ ನೀಟಾಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ಸ್ಲೈಸಸ್ಸಾಗಿ ಕಟ್ ಮಾಡಿ ಕಬಾಬ್ಗೆ ಅಂತ ಇಟ್ಟಿದ್ದಾನೆ.
ಹಾಯ್, ನೋಡಿ ನಾನು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೀನಿ. ಇಲ್ಲಿ ಫಿಶಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ನಾನು ಬೆಳಿಗ್ಗೆನೇ ಹೇಳಿದ್ದೆ ಬರ್ತಾ ಇದ್ದೀನಿ, ಇನ್ನೂ ಮಿಕ್ಸ್ ಮಾಡಬೇಡಿ ಮಮ್ಮಿ, ನೀವು ಯಾವ ಥರ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ ಯೂಟ್ಯೂಬ್ ಫ್ಯಾಮ್ಲಿಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವರೆಲ್ಲ ಫಿಶಸ್ನ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ ಈ ಥರ. ಆ್ಯಕ್ಚುಲಿ ಇದು ಬಂದು ಕೆರೆ ಫಿಶಸ್. ಕೆರೆ ಫಿಶಸ್ ತುಂಬ ಟೇಸ್ಟಿ ಆಗಿರುತ್ತೆ. ಇದು ಜಿಲೇಬಿ ಅಂತೇಳ್ಬಿಟ್ಟು ಹೇಳ್ತಾರೆ. ನನಗೆ ಸಮುದ್ರ ಫಿಶಸ್ಗಿಂತ ಕೆರೆ ಫಿಶ್ ಅಂದ್ರೆ ತುಂಬ ಇಷ್ಟ. ನೋಡಿ ಎಷ್ಟೊಂದು ಕಟ್ ಮಾಡಿ ಇಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಫಿಶಸ್ ಅಂದ್ರೆ ಎಲ್ಲರಿಗೂ ಇಷ್ಟ, ಸೊ ಎಲ್ಲರೂ ಚೆನ್ನಾಗಿ ತಿಂತಾರೆ. ಫಿಶ್ ಆ್ಯಕ್ಚುಲಿ ಚಿಕನ್ ಮತ್ತೆ ಮಟನ್ಗಿಂತ ಫಿಶ್ ತುಂಬ ಒಳ್ಳೆಯದು. ಈ ಫಿಶಸ್ ಬಂದು ನಮ್ಮ ಅಜ್ಜಿ ಊರಿಂದ, ನಮ್ಮ ಅಜ್ಜಿ ಊರು ಬಂದು ಜಕ್ಲಿ ಮಡುಗು, ಅಲ್ಲಿ ಡ್ಯಾಮ್ ಇದೆ. ಸೊ ಅಲ್ಲಿಂದ ತಗೊಂಬಂದು ನಮ್ಮ ಮಾವ ಕೊಟ್ಟಿದ್ದಾರೆ. ನಾನು ಚಿಕ್ಕವಾಗಿಂದ ಅದೇ ತಿಂದು ನನಗೆ ಕೆರೆ ಫಿಶ್ ಅಂದರೆ ತುಂಬ ಇಷ್ಟ. ನಾನು ಸಮುದ್ರ ಫಿಶ್ ಅಷ್ಟೊಂದು ಇಷ್ಟ ಇರಲ್ಲ, ಒಂಥರ ಸ್ಮೆಲ್ ಬರುತ್ತೆ. ಬಟ್ ಇದು ಆ ಥರ ಏನಿರಲ್ಲ, ನನಗಾದ್ರೆ ಇದೇ ತುಂಬ ಇಷ್ಟ. ನೋಡಿ ಯಾವ ಥರ ಇದೆ, ನಾನು ನೋಡಿ ಯಾವ ಥರ ಕಾಣಿಸ್ತಿದ್ದೀನಿ, ಮಸ್ತ್ಯ ರಾಣಿ. ಈ ಪೀಸ್ ನೋಡ್ತಿದ್ರಲ್ಲ, ಈ ಪೀಸ್ ಬಂದು ನೋಡಿ ಎಷ್ಟು ಅಗ್ಲ ಇದೆ ಫಿಶ್ದು. ಈ ಸ್ಲೈಸಸ್ ಕಟ್ ಮಾಡಿದ್ದಾರೆ. ಈ ಪಾರ್ಟ್ ಯಾವ್ದು ಅಂತ ಹೇಳಿದ್ರೆ ಮಿಡಲ್ ಬಾಡಿ. ನೋಡಿ ಅದೇ ತರ ನೋಡಿ ಅದ್ರ ಹೆಡ್ ಫೇಸ್ ಎಷ್ಟು ಚೆನ್ನಾಗಿದೆ. ಟಾಯಿಂಗ್ ಟಾಯಿಂಗ್. ಬದುಕಿರೋ ಜೊತೆ ಆದ್ರೂ ನಾನು ಇಟ್ಕೊಂಡು ಅದಕ್ಕೆ ಸತ್ತೋಗಿರೋ ಮೀನ್ ಜೊತೆ ಆಟ ಆಡ್ಕೊಂತ ಇದ್ದೀನಿ ನೋಡಿ.
నాలుగు ఎకరాలు ఏ ఆ పక్క కాదురా, ఈ పక్క కొండ అక్కడ ఆ పక్క
ಇದು ನೋಡಿ, ಇದನ್ನು ತಲೆ ಎಷ್ಟು ದೊಡ್ಡದಾಗಿದೆ ನೋಡಿ, ಫಿಶ್ ಎಷ್ಟು ದೊಡ್ಡದಿರ್ಬೋದು. ಒಂದೊಂದು ಬಂದು three K Gs four K Gs ಎಲ್ಲ ಸಿಗುತ್ತೆ. ಬಟ್ ನಾವು ತಂದಿರೋದು two K G two point five K G.
గట్టప్ప నాలుగు ఎకరాల
So ಅದು ತಿನ್ನೋಕೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಫಿಶಸ್ ಸ್ಮೆಲ್ ಬರ್ದಿರ ಯಾವ ಥರ ತೊಳಿಬೇಕು, ಏನೇನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಇದಕ್ಕೆ ಆನಿಯನ್ ಚೆನ್ನಾಗಿ ಜಜ್ಬಿಟ್ಟು ಹಾಕ್ಬೇಕು. ಪ್ಲಸ್ ರಾಗಿ ರಾಗಿ ಹಸಿಟ್ಟು ಬರುತ್ತಲ್ಲ ಅದು ಹಾಕ್ಬೇಕು. ಪ್ಲಸ್ ಹುಣ್ಸೆಕಾಯಿ ಹಾಕಿ ತೊಳೆದ್ರೆ ನೀಟಾಗಿ ಸ್ಮೆಲ್ಲು ಇರಲ್ಲ, ಕೌಸು ಸ್ಮೆಲ್ ಬರುತ್ತಲ್ಲ ಅದೇನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಉಪ್ಪು ಹಾಕ್ಕೊಳ್ಳಿ. ಸೊ ಉಪ್ಪು ಫಸ್ಟ್ ನಾವು ಏನಕ್ಕೆ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ, ಫಸ್ಟೇ ಇದು ಮಸಾಲೆ ಒಳಗಡೆ ನೀಟಾಗಿ ಹೋಗ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ಸೊ ನಾವು ಕಬಾಬ್ ಮಾಡ್ಬೇಕಂತ ಹೇಳಿದ್ರೆ ಚೆನ್ನಾಗಿ ಮ್ಯಾರಿನೇಟ್ ಆಗಿ ನಾವು ತಿನ್ಬೇಕಾದ್ರೆ ಚೆನ್ನಾಗಿ ಇದು ಸಾಲ್ಟ್ ಎಲ್ಲ ಹಿಡ್ದಿರುತ್ತೆ. ಇವಾಗ ಇದಕ್ಕೆ ಏನೇನು ಬೇಕು ನಾವು ಮಿಕ್ಸ್ ಮಾಡ್ಕೊಳೋದು, ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮಮ್ಮಿ ಎರಡು ಆನಿಯನ್ ಕಟ್ ಮಾಡಿದ್ದಾರೆ. ಮತ್ತು ಗಾರ್ಲಿಕ್ ಒಂದು ಕ್ಲೋ ತಗೊಳ್ಳಿ.
ఉండు ఆడు చెప్తాను ఉండు.
ಮತ್ತು ಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರ ಬೇಕು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
నాలుగు నాలుగు
ಪ್ಲಸ್ ಲೆಮನ್, ಮತ್ತು ಕರ್ಬೇವಿನ ಸೊಪ್ಪು ತಗೊಂಡಿದ್ದಾರೆ, ಕೊತ್ತಂಬರಿ ಪುದೀನ, ಮತ್ತು ಎರಡು ಎಗ್ಸ್ ತಗೊಂಡಿದ್ದಾರೆ.
ఈ నాలుగు ఎకరాలు ఉండేది. చెక్ చెక్ ఎవరు అమ్ముతారో చెక్ చెప్తా అందే.
ಪ್ಲಸ್ ಈ ಪೌಡರ್ ಎಲ್ಲ ಬಂದು kebab ಪೌಡರು, ಇದು kebab ಪೌಡರು,
ఎవరికే?
ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ ಯೂಸ್ ಮಾಡಿದ್ದಾರೆ. ಮಿಕ್ಸ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ.
అదే అదే జమీనే,
ಫಸ್ಟ್ ಇದೆಲ್ಲ ಗ್ರೈಂಡ್ ಮಾಡ್ಕೊಂಬರ್ಬೇಕು.
అదే జమీనే.
ಗ್ರೈಂಡ್ ಆದಮೇಲೆ ಇದು ಯಾವ ಥರ ಮಿಕ್ಸ್ ಮಾಡಿಬಿಟ್ಟು ಎಷ್ಟೊತ್ತು ನಾವು ಮ್ಯಾರಿನೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ನೋಡಿ, ಫಸ್ಟ್ ಎಗ್ನ ಹಾಕ್ತಿದ್ದಾರೆ. ಟೂ ಎಗ್ಸ್ ತಗೊಂಡಿದ್ದೀರಿ.
ಇವಾಗ ಲೆಮನ್ನ ಸ್ಕ್ವೀಸ್ ಮಾಡ್ತಾ ಇದ್ದಾರೆ. ಸೊ ಲೆಮನ್ನ ಆದಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಫಿಶ್ ಬಂದು ಹೀಟ್ ಅಲ್ವಾ. ಸೊ ಲೆಮನ್ ಹಾಕ್ಕೊಂಡ್ರೆ ಓವರ್ ಹೀಟ್ ಆಗಲ್ಲ. ಈಗ ಫಿಶ್ದು ಕಬಾಬ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದಾರೆ. ಈಗ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ತಾ ಇದ್ದಾರೆ. ಫಿಶಸ್ ಕ್ವಾಂಟಿಟಿ ನೋಡ್ಬೋದು, ತುಂಬ ಇದೆ. ಸೊ ಯಾಕಪ್ಪ ಇಷ್ಟೊಂದು ಫಿಶಸ್ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ತುಂಬ ಜನನೇ ಇದ್ದಾರೆ. ಸೊ ಈಗ ಮಿಕ್ಸ್ ಮಾಡ್ಕೊಂಡಿರೋ, ಗ್ರೈಂಡ್ ಮಾಡ್ಕೊಂಡಿರೋ ಅಂಥ ಪೇಸ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸೊ ಚಿಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿದ್ರಲ್ಲ, ಚಿಲ್ಲಿ ಮತ್ತು ಜಿಂಜರು ಮತ್ತು ಕೊತ್ತಂಬರಿ ಪುದೀನ ಆ್ಯಂಡ್ ಕರ್ಬೇವಿನ ಸೊಪ್ಪು, ಅದರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮಗೆ ಡಾಬಾ ಸ್ಟೈಲ್ ಟೇಸ್ಟ್ ಬರುತ್ತೆ. ಆಲ್ರೆಡಿ ನಾವು ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡಿದ್ರಿ. ಸೊ ಇವಾಗ ರೆಡ್ ಮಿರ್ಚಿ ಪೌಡರ್ ಹಾಕ್ಕೊತಾ ಇದ್ದೀರಿ. ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದೇನು ಅಷ್ಟೊಂದು ಖಾರ ಇರಲ್ಲ, ಬಟ್ ಟೇಸ್ಟ್ಗೋಸ್ಕರ. ತುಂಬ ಖಾರ ತಿನ್ನಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಸಾಕು. ಲಾಸ್ಟ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಮ್ಮ ಮಮ್ಮಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನೇ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿದೆ, ನಮ್ಮ ಮಮ್ಮಿ ನಾನು ಮಿಕ್ಸ್ ಮಾಡ್ತೀನಿ, ಯಾಕೆ ನೀನು ಸುಮ್ಮನೆ ಮಿಕ್ಸ್ ಮಾಡ್ತೀಯಾ ಅಂತೇಳಿದ್ರು. ಅಂದರೆ ತುಂಬ ಈ ಮಾಂಸನೆಲ್ಲ ಮುಟ್ತಾ ಇದ್ರೆ ಮತ್ತೆ ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ. ಸೊ ಅದರಿಂದ ನಮ್ಮ ಮಮ್ಮಿನೇ ಮಿಕ್ಸ್ ಮಾಡ್ತೀನಿ, ನೀನು ಆರಾಮಾಗಿ ತಿನ್ನಮ್ಮ, ಮನೆಗೆ ಬಂದಿದ್ಯಾ ಅಂತ ಹೇಳ್ತಾ ಇದ್ದಾರೆ.
ಎಷ್ಟೇ ಆದರೂ ಅಮ್ಮನ ಪ್ರೀತಿ ಅಲ್ವಾ, ಮಮ್ಮಿ ಮನೆಗೆ ಹೋದರೆ ಏನು ಕೆಲಸ ಮಾಡಿಸಲ್ಲ.
ಇದು ಆ್ಯಕ್ಚುಲಿ ನಾಟಿ ಸ್ಟೈಲು. ಸೊ ನಮಗೆ ಆಚೆ ತಿನ್ನಬೇಕಾದ್ರೆ ಅವ್ರು ರೆಡ್ ಕಲರ್ ಯೂಸ್ ಮಾಡಿರ್ತಾರೆ, ಕಲರ್ ಪೌಡರ್ ತುಂಬ. ನಮ್ಗೆ ಅಷ್ಟೊಂದು ರೆಡ್ ಮಿರ್ಚಿ ಎಲ್ಲೂ ಸಿಗಲ್ಲ. ಸೊ ನಾವು ನಾರ್ಮಲಾಗಿ ನಾಟಿ ಸ್ಟೈಲ್ ಮಾಡ್ಕೊತೀರಿ ಮನೆಯಲ್ಲಿ, ಟೇಸ್ಟ್ ಆದರೆ ಸಖತ್ತಾಗಿರುತ್ತೆ. ಇದನ್ನು ಫ್ರೈ ಆದಮೇಲೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ತೀನಿ. ಇದನ್ನು ಒಂದು one and half hour two hours ನಾವು ಮ್ಯಾರಿನೇಟ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಟ್ರೆ ಆ ಮಸಾಲೆ ಎಲ್ಲ ತುಂಬ ಫಿಶಸ್ಗೆ ನೀಟಾಗಿ ಹಿಡಿಯುತ್ತೆ, ಚೆನ್ನಾಗಿರುತ್ತೆ ಆವಾಗ. ನೋಡಿ, ಈ ವೈಟಿ ನಮ್ಮ ಮಮ್ಮಿ ಎಲ್ಲಿದ್ರೆ ಅಲ್ಲೇ ಇರುತ್ತೆ. ನಮ್ಮ ಮಮ್ಮಿ ಇಲ್ಲಿ ಸೋಫಾ ಮೇಲೆ ಕುತ್ಕೊಂಡಿದ್ದಾರೆ, ಸೊ ಅಲ್ಲೇ ಇದೆ. ಇವಾಗ ನೋಡಿ, ನಮ್ಮ ಮಮ್ಮಿ ಎದ್ದೋಳಿ ಹೋಗ್ತಾರೆ, ಅದರಿಂದನೇ ಯಾವ ಥರ ಫಾಲೋ ಆಗುತ್ತೆ. ಮಮ್ಮಿ, ಓ ಮಮ್ಮಿ, ಯಾವ ಚುಕ್ಕಿ ನೋಡಿ, ನಮ್ಮ ಮಮ್ಮಿನ ಬಿಟ್ಟು ಇರೋದೇ ಇಲ್ಲ ಅದು. ನೋಡಿ, ಇದು ಏನು ಪ್ಯಾಕೆಟ್ ಅಂತ ಗೊತ್ತಾ ನಿಮಗೆ? ನಮ್ಮ ಪಪ್ಪ ಆಚೆಗೆ ಹೋಗ್ಬಿಟ್ಟು ಸೋಡಾ ತಗೊಂಬಂದಿದ್ದಾರೆ, ನನ್ನಾರಿ ಸೋಡಾ ಅಂತೆ. ನೋಡಿ ಯಾವ ಥರ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ.
ನಾವು ಈ ಥರ ನಾನ್ ವೆಜ್ ಇಲ್ಲ ಘಾಟಿರೋ ಫುಡ್ ಏನಾದರೂ ಪ್ರಿಪೇರ್ ಮಾಡಬೇಕು ಅಂತೇಳಿದ್ರೆ ನಾವು ಹಿಂದೆ ವರಾಂಡದಲ್ಲಿ ಪ್ರಿಪೇರ್ ಮಾಡ್ಕೊತೀರಿ. ನೋಡಿ, ಫೈನಲಾಗಿ ಕಬಾಬು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ರುಚಿಯಾಗಿತ್ತು. ಸೊ ಇದಕ್ಕೆ ಸ್ವಲ್ಪ ಲೆಮನ್
ಆ್ಯಡ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ಹೀಟ್ ಕೂಡ ಆಗಲ್ಲ ಬಾಡಿಯಲ್ಲಿ.
ನೋಡಿದ್ರಲ್ಲ ಈ ವಿಡಿಯೋ? ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ please do like, share and subscribe my YouTube channel. ಅದೇ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ನಾಟಿ ಸ್ಟೈಲ್ ಫಿಶ್ ಫ್ರೈನ ಟ್ರೈ ಮಾಡ್ಕೊಂಡು ತಿನ್ನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.